Kannada ಕೊರಳು ದೀಪಗಳ ಹಬ್ಬ ದೀಪಾವಳಿ ಕನ್ನಡ ಪ್ರಬಂಧ. ಭಾರತವು ಹಬ್ಬಗಳ ನಾಡಾಗಿದೆ. ಇಲ್ಲಿ ಪ್ರತಿಯೊಂದು ಹಬ್ಬವೂ ಸಂತೋಷ, ಐಕ್ಯತೆ ಮತ್ತು ಸಂಸ್ಕೃತಿಯ ಪರಂಪರೆಯನ್ನು ವ್ಯಕ್ತಪಡಿಸುತ್ತದೆ. ಇವುಗಳಲ್ಲಿ ಅತ್ಯಂತ ಪ್ರಮುಖವಾದ ಹಬ್ಬವೆಂದರೆ ದೀಪಾವಳಿ ಅಥವಾ ದೀಪೋತ್ಸವ. ಇದು ಬೆಳಕಿನ ಹಬ್ಬವಾಗಿ ಪ್ರಸಿದ್ಧವಾಗಿದ್ದು, ಕತ್ತಲೆಯ ಮೇಲೆ ಬೆಳಕಿನ ಜಯ ಮತ್ತು ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಪ್ರತಿನಿಧಿಸುತ್ತದೆ. ದೀಪಾವಳಿ ಹಬ್ಬವನ್ನು ಭಾರತದಾದ್ಯಂತ ಅತ್ಯಂತ ಭಕ್ತಿ ಭಾವದಿಂದ ಆಚರಿಸಲಾಗುತ್ತದೆ. ಹಿಂದೂ ಪೌರಾಣಿಕ ಕಥೆಗಳ ಪ್ರಕಾರ ಭಗವಾನ್ ರಾಮನು ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ 14 ವರ್ಷದ ವನವಾಸದ ನಂತರ ಹಿಂದಿರುಗಿದ ದಿನವೇ ದೀಪಾವಳಿ. ಆ ಸಂತೋಷವನ್ನು ವ್ಯಕ್ತಪಡಿಸಲು ಅಯೋಧ್ಯೆಯ ಜನರು ದೀಪಗಳನ್ನು ಬೆಳಗಿಸಿದರು. ಅದೇ ಸಂಪ್ರದಾಯ ಇಂದು ಲಕ್ಷಾಂತರ ಮನೆಗಳಲ್ಲಿ ಮುಂದುವರೆದಿದೆ. ದೀಪಾವಳಿ 5 ದಿನಗಳ ಹಬ್ಬವಾಗಿದೆ. ಮೊದಲ ದಿನವನ್ನು ಧನತ್ರಯೋದಶಿ ಅಥವಾ ಧನ್ತೇರಸ್ ಎಂದು ಕರೆಯುತ್ತಾರೆ. ಈ ದಿನ ಜನರು ಹೊಸ ಪಾತ್ರೆಗಳು, ಚಿನ್ನ, ಬೆಳ್ಳಿ ವಸ್ತುಗಳು ಮತ್ತು ದೇವರ ಪೂಜೆಗಾಗಿ ಅಗತ್ಯವಾದ ವಸ್ತುಗಳನ್ನು ಖರೀದಿಸುತ್ತಾರೆ. ಎರಡನೇ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯುತ್ತಾರೆ. ಈ ದಿನ ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದನೆಂದು ನಂಬಿಕೆ. ಈ ದಿನ ಮುಂಜಾನೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡುವುದು ಪಾವನವೆಂದು ಪರಿಗಣಿಸಲಾಗಿದೆ. ಮೂರನೆಯ ದಿನವೇ ದೀಪಾವಳಿಯ ಮುಖ್ಯ ದಿನ. ಈ ದಿನ ಲಕ್ಷ್ಮೀ ಪೂಜೆ ಮಾಡಲಾಗುತ್ತದೆ. ಮನೆ, ಅಂಗಡಿ, ಬೀದಿ ಎಲ್ಲೆಡೆ ಬೆಳಕಿನ ಅಲಂಕಾರ, ದೀಪಗಳ ಸಾಲು ಮತ್ತು ಬಣ್ಣದ ರಂಗೋಲಿ ಅಲಂಕಾರ ಕಂಡುಬರುತ್ತದೆ. ಜನರು ಹೊಸ ಬಟ್ಟೆಗಳನ್ನು ಧರಿಸಿ ಸಿಹಿ ತಿಂಡಿಗಳನ್ನು ಹಂಚಿಕೊಂಡು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಳ್ಳುತ್ತಾರೆ. ಈ ದಿನ ವ್ಯಾವಹಾರಿಕವಾಗಿ ಹೊಸ ವರ್ಷದ ಆರಂಭವೆಂದು ಕೆಲವರು ಆಚರಿಸುತ್ತಾರೆ. ನಾಲ್ಕನೇ ದಿನವನ್ನು ಬಲಿಪಾಡ್ಯಮಿ ಅಥವಾ ಗೋವರ್ಧನ ಪೂಜೆ ಎಂದು ಕರೆಯಲಾಗುತ್ತದೆ. ಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿ ಬ್ರಜವಾಸಿಗಳನ್ನು ರಕ್ಷಿಸಿದ ದಿನವೆಂದು ಭಕ್ತರು ಸ್ಮರಿಸುತ್ತಾರೆ. ಐದನೇ ದಿನ ಯಮದ್ವಿತೀಯೆ ಅಥವಾ ಬಾಯಿದೋಜ್, ಅಂದರೆ ಅಕ್ಕ ತಮ್ಮಂದಿರ ಪ್ರೀತಿ ಮತ್ತು ಬಂಧವನ್ನು ಆಚರಿಸುವ ದಿನವಾಗಿದೆ. ದೀಪಾವಳಿ ಕೇವಲ ಹಬ್ಬವಲ್ಲ, ಅದು ಶಾಂತಿ, ಪ್ರೀತಿ, ನೈತಿಕತೆ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ಈ ಹಬ್ಬವು ನಮ್ಮೊಳಗಿನ ಕತ್ತಲೆಯನ್ನು ದೂರ ಮಾಡಿ ನಂಬಿಕೆ ಮತ್ತು ಧೈರ್ಯದ ಬೆಳಕನ್ನು ಉಜ್ವಲಗೊಳಿಸುತ್ತದೆ. ಸಮಾಜದಲ್ಲಿ ದ್ವೇಷ, ಅಸೂಯೆ, ಅಹಂಕಾರಗಳನ್ನು ದೂರ ಮಾಡಿ ಸ್ನೇಹ ಮತ್ತು ಸಹೋದರ ತತ್ವವನ್ನು ಬೆಳೆಸಲು ಪ್ರೇರೇಪಿಸುತ್ತದೆ.
ಇಂದಿನ ಯುಗದಲ್ಲಿ ಪಟಾಕಿಗಳ ಅತಿಯಾದ ಬಳಕೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತಿದೆ. ಆದ್ದರಿಂದ ನಾವು ಪರಿಸರ ಸ್ನೇಹಿ ರೀತಿಯಲ್ಲಿ ದೀಪಾವಳಿಯನ್ನು ಆಚರಿಸಬೇಕು. ಅಂದರೆ ಪಟಾಕಿಗಳ ಬದಲು ದೀಪ ಬೆಳಗಿಸುವುದು, ಹೂವಿನ ಅಲಂಕಾರ ಮಾಡುವುದು ಮತ್ತು ಬಡವರಿಗೆ ಆಹಾರ, ಬಟ್ಟೆ ನೀಡುವುದರಿಂದ ನಿಜವಾದ ಸಂತೋಷವನ್ನು ಪಡೆಯಬಹುದು. ಒಟ್ಟಿನಲ್ಲಿ ದೀಪಾವಳಿ ನಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಬೆಳಕಿನ ಸಂದೇಶವನ್ನು ಹರಡುವ ಮಹತ್ವದ ಹಬ್ಬವಾಗಿದೆ. ಅದು ನಮ್ಮ ಮನಸ್ಸಿನಲ್ಲಿ ನೈತಿಕತೆ, ಕರುಣೆ ಮತ್ತು ಭಕ್ತಿ ಬೆಳಕನ್ನು ಉರಿಸುತ್ತದೆ. ಆದ್ದರಿಂದ ದೀಪಾವಳಿಯನ್ನು ನಾವು ಕೇವಲ ಆಚರಿಸದೆ ಅದರ ಅರ್ಥವನ್ನು ಮನದಾಳದಿಂದ ಅಳವಡಿಸಿಕೊಳ್ಳಬೇಕು. ಕತ್ತಲೆಯೊಳಗೆ ಬೆಳಕಿನ ಮಾರ್ಗ ಕಂಡುಹಿಡಿಯುವುದು ಅದೇ ದೀಪಾವಳಿಯ ನಿಜವಾದ ಸಂದೇಶ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ದೀಪಾವಳಿ ಹಬ್ಬವು ಎಲ್ಲರ ಜೀವನದಲ್ಲಿಯೂ ಬೆಳಕನ್ನು ತರಲಿ ಎಂದು ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.